Hi guys, welcome back to my channel Amrutha Gowda vlogs in Kannada. ಈಗ ಅತ್ತೆ ಮನೆಗೆ ಹೊರಟಿದ್ದೀನಿ. ಅಲ್ಲಿ ಹೋಗ್ಬಿಟ್ಟು ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಟೈಮ್ ಆಯಿತು, ಕಾಯ್ತಾ ಇದ್ದಾರಲ್ಲ ಹೊರಗೆ. ಓಕೆ, ಹಾಂ, ಕಂಟಿನ್ಯೂ ಮಾಡ್ತೀನಿ ವೀಡಿಯೋ, ನೋಡ್ತಾ ಇರಿ. ಇವಳು ಗಾನವಿ, ಇವಳು ಅದ್ವೈತ, ನನ್ನ ಎರಡನೇ ಮಗಳು, ನನ್ನ ಮೊದಲನೇ ಮಗಳು ಇವಳು.
ಅತ್ತೆ ಮನೆಗೆ ಹೋದ್ವಿ, ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಟೈಮ್ ಆಗಿಬಿಟ್ಟಿತ್ತು ದೇವಸ್ಥಾನಕ್ಕೆ ಹೋಗೋಕ್ಕೆ.
ಇಲ್ಲ ಎಳಿಬೇಕಾ?
ಸೊ ಅದಕ್ಕೆ ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಓ ಅವ್ವ ಕಳ್ದ್ ಗಿಳ್ದ್ ಹೋಗ್ಬಿಟ್ರೆ ಅತ್ತೆ. ಚಿಂಟು ಅತ್ತೆ
ಉಲ್ಮೇಲೆ ನಡಿ ಚುಚ್ಚಲ್ಲ ಅಂತ ಬಿಟ್ಟು ಉಲ್ಮೆ ಕರ್ಕೊಂಡೋಗಿ.
ಅಲ್ಲ ಹಾಕು ತಡಿ. ಚಿಂಟು ಹಾಯ್.
ಒಂದ್ ತಟ್ಟೆಗೆ ಹಾಕ್ಬಿಟ್ಟು ಇಡ್ಬೇಕಾಯ್ತದಮ್ಮ. ಎರಡು ಕೊಡು. ಫಸ್ಟ್ ಬೇಸನ್ ಇಸ್ಬಿಟ್ಟು.
ಪಚ್ಚಿ ಮಾಮ.
ಇವ್ರು ಇದಾರಲ್ಲ, ಇವರು ಮುಖನೇ ತೋರಿಸ್ತಿಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಎಕ್ಸ್ಕ್ಯೂಸ್ ಮೀ, ತಿರುಗ್ರಿ, ಫೋಟೋ ಹಾಕ್ತೀನಿ ಗಾಯ್ಸ್. ಇವ್ರು ತಿರುಗ್ಲಿಲ್ಲ ಅಂದ್ರೆ ಫೋಟೋ ಹಾಕ್ತೀನಿ, ಇಲ್ಲ ತೋರ್ಸೆ ತೋರಿಸ್ತೀನಿ. ನಾಳೆ ಹೋಗೋ ಅಷ್ಟರಲ್ಲಿ ಇವ್ರ ಮುಖ ತೋರಿಸಿರ್ತೀನಿ ಗಾಯ್ಸ್.
ತಿಂತ ತಿನ್ನು.
ಪೂರ್ಣಿಮತ್ತೆ, ಹಲೋ ಅಮ್ಮ, ಏನೇನು ಅಡುಗೆ ಮಾಡಿಸ್ತಿದ್ದೀವಿ ಅಮ್ಮ?
ಏನೇನು ಮಾಡಿದ್ರು? ಮಟನ್ ಸಾಂಬಾರ್, ಗೀ ರೈಸ್, ಮತ್ತು ಚಿಕನ್ ಸಿಕ್ಸ್ಟಿ ಫೈವ್, ಆಮೇಲೇನು ಚಿಕನ್ ಗ್ರೇವಿ, ಬೋಟಿ ಪಲ್ಯ.
ಹಾಂ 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 ಆಮೇಲೆ ಆಮೇಲೆ ವೈಟ್ ರೈಸ್
ಅಷ್ಟೇ ಸದ್ಯಕ್ಕೆ. ವೈಟ್ ರೈಸು, ಕಬಾಬು.
ಅಷ್ಟೇ. ಹಾಂ, ಇವರೇ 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 ನಮ್ಮಮ್ಮ. ತಮ್ಮನ ಮನೆ ಹಬ್ಬಕ್ಕೆ ಈಗ ಸಂಜೆ ಟೈಮ್ ಎಷ್ಟತ್ತೆ? ಟೈಮ್ ಟೈಮ್ ಆರು ಕಾಲಿಗೆ ಬರ್ತಾ ಇದ್ದಾರೆ. ಆರು ಕಾಲಿಗೆ ಬರ್ತಾ ಇದ್ದಾರೆ ಸ್ವಂತ ತಮ್ಮನ ಹಬ್ಬಕ್ಕೆ. ನೋಡಿ ನೋಡಿ, ಹಾ, ಇವ್ರು ನಮ್ಮ ಅಜ್ಜಿ, ನಮ್ಮ ಅಜ್ಜಿ, ನಮ್ಮಮ್ಮನ ಅಮ್ಮ.
ಅದು ನಮ್ಮಮ್ಮನ ತಮ್ಮನ ಮಗಳು.
ಇವರು ನಮ್ಮ ಅತ್ತೆ. ಅತ್ತೆ ಹಲೋ ಐಶ್ವರ್ಯ. ಇವ್ರು ನಮ್ಮ ಅತ್ತೆ. ಹಾ, ನೆಕ್ಸ್ಟ್ ತೋರಿಸ್ತೀನಿ. ಇವ್ರ ಮಗ ಇವನು, ಆಮೇಲೆ ಅವ್ರ ಅಕ್ಕ ಇವಳು ಸ್ಪಂದನ, ಸ್ಪಂದನ ಅಂತ ಇವಳು. ಇವನಿದಾನಲ್ಲ, ಇವ್ನು ನಮ್ಮ ದೊಡ್ಡಜ್ಜಿ ಮೊಮ್ಮಗ. ಆಯ್ ಮಾಡೋ. ಹಾಯ್ ನಿರಂಜನ್ ಅಂತ. ಇವನ್ ಚಿನ್ಮಯ್. ನಾವೆಲ್ಲ ಅಮಯ್ ಅಮಯ್ ಅಂತ ಕರಿತೀವಿ.
ಕಮೆಂಟ್ ಮಾಡಿ ಈಗ ಸಮಯ.
ಚಿರು ಸೇ ಹಾಯ್.
ಸರಿ.
ನನ್ನ ತಮ್ಮ, ನನ್ನ ತಮ್ಮ ಗಾಯ್ಸ್, ನನ್ನ ತಮ್ಮ. ಹಾಯ್ ಮಾಡೋ, ಹಾಯ್ ಮಾಡಲೇ. ಹಾ ರೀ, ಹಾಯ್ ಮಾಡು, ಹಾಯ್ ಮಾತಾಡು.
ಇದು ಹಬ್ಬದ ಮಾರನೇ ದಿನ. ಎಲ್ಲ ತಿಂಡಿ ತಿಂದು, ಎಲ್ಲ ಮಕ್ಕಳಿಗೆ ಎದ್ದೇಳಿಸಿ ಸ್ಕೂಲಿಗೆ ಕಳಿಸಿ, ತಿಂಡಿ ತಿನ್ನಿಸಿ, ನಾವು ತಿಂಡಿ ತಿಂದು ಐಸ್ ಕ್ರೀಮ್ ತಿನ್ನೋಣ ಅಂತ ಅಂದ್ಕೊಂಡು ತೊಗೊಂಡಿದ್ವಿ. ಅಷ್ಟರಲ್ಲಿ ಇವನಿಗೂ ಕೇಳ್ದ ಅಂದ್ಬಿಟ್ಟು ಇವನಿಗೂ ಒಂದು ಐಸ್ ಕ್ರೀಮ್ ತಿನ್ನಿಸಿದ್ವಿ. ಹಾಗೆ ನನ್ನ ತಮ್ಮ ನನ್ನ ತಂಗಿ ಇಬ್ಬರು ಯಾರು ತಳ್ಳೋದ್ರಿಂದ ಹೋಗ್ತಾರೆ ಅಂತ ಆಟ ಆಡ್ತಾಯಿದ್ರು.
ಅತ್ತೆ ಕಾಲೆತ್ತತ್ತೆ.
ಹಾಗೆ ಎಲ್ಲ ನಗಾಡ್ಕೊಂಡು ಕೂತಿದ್ವಿ ಮಾತಾಡ್ಕೊಂಡು.
ಚಿರು ಅತ್ತೆ ಚಿಂಟು
ನನ್ನ ತಮ್ಮ ಮತ್ತೆ ಸಂಜೆ ಐಸ್ ಕ್ರೀಮ್ ತಂದ್ಕೊಟ್ಟ. ಮತ್ತೆ ಎಲ್ಲ ಇನ್ನೊಂದು ರೌಂಡ್ ತಿಂತಾಯಿದ್ದೀವಿ.
ಶೋ.
ಏ ಆಯ್ ಮಾಡ್ರಪ್ಪ. ಈಗ ಒಂದು ಸಿಂಪಲ್ ಚಾಲೆಂಜ್ಗೆ ಮಾಡೋಣ ಅಂತ ಅನ್ಕೊಂಡಿದೀವಿ. ಹಾಯ್, ನೆಕ್ಸ್ಟ್ ವ್ಲಾಗರ್ ಇವರು. ಹಾಯ್ ಅತ್ತೆ. ಅಜ್ಜಿದಿರೆಲ್ಲ ಪ್ರೇಕ್ಷಕರಾಗಿ ಕೂತ್ಕೊಂತಾರೆ ಗಾಯ್ಸ್.
ಹಾ, ಸ್ಟಾರ್ಟ್ ಸ್ಟಾರ್ಟ್.
ಆಡು ಗಾದೆ ಆಡು.
ಆಡು. ಚಿಂತೆ.
ಚಿಂತೆ.
ಏ ಚಿಂತೆ ಯಾಕ?
ಚಿಂತೆ ಯಾಕೆ ಯಾಕೆ ಹ್ಮ್ ಮಾಡ್ತೀಯಾ ಮಾಡ್ತೀಯಾ ಗೆಳೆಯ ಓ ಗೆಳೆಯ.
ಯಾಕೆ ಮಾಡ್ತೀಯ ಗೆಳೆಯ ಚಿಂತೆ ಯಾಕೋ ಮಾಡ್ತೀಯ ಗೆಳೆಯ ಓ ಗೆಳೆಯ ಲವ್ವೇ ನಿಮ್ಮಯ್ಯ.
ಮಾಡ್ತಿ ಮಾ ಗೆಳೆಯ.
ಡೌ.
ಡೌ.
ಹಾ, ಡೌ.
ಆ. ಆ, ಡೌ ಡೌ.
ದುನಿಯಾ.
ದುನಿಯಾ.
ಕಣೋ.
ಡೌ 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 ದುನಿಯಾ ಕಣೋ ರಂಗ ಒಬ್ನೇ ಸಚ.
ರಂಗ ಒಬ್ನೇ ಕಣೋ. ಹೊಡಿ ಅಂಡು, ಹೊಡಿ ಅಂಡು.
ಓ ಮೇಘವೇ ಮೇಘವೇ ಓ ಮೇಘವೇ.
ಹ್ಮ್.
ಕಣ್ಣು.
ಕಣ್ಣು.
ಆ, ಕಣ್ಣು.
ಕಣ್ಣು.
ಸಲಿಗೆ.
ಸಲಿಗೆ.
ಹಾ.
ಕಣ್ ಕಣ್ಣು.
ಬಾಯ್ ಬಾಯ್.
ಹೊರಟ್ವಿ ನಾವು ನಮ್ಮ ಮನೆಗೆ.
ಬಾಯ್ ಮಾಡ್ರಿ ಮಾಮ.
ಎಲ್ಲರಿಗೂ ಬಾಯ್ ಹೇಳಿ ಹೊರಟ್ವಿ.
ಬಾಯ್ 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 ಚಿನ್ಮಯ್.
ಓ ನೀವು ಹೊರಟ್ರಾ?
ಬಾಯ್ ಬಾಯ್, ಹೋಗಿ ಬರ್ತೀವಿ. Bye guys. Bye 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 bye.
ಹಾಗೆ ಅಮ್ಮನೂ ಅಜ್ಜಿನೂ ಮನೆಗೆ ಬಿಟ್ಟು ಹೊರಟ್ವಿ. ಅಲ್ಲಿಂದ ನಮ್ಮ ದೊಡ್ಡಜ್ಜಿನ ರೈಲ್ವೆ ಸ್ಟೇಷನಿಗೆ ಬಿಟ್ಟು ಹೊರಟ್ವಿ ನಾವು. ಇಲ್ಲಿ ನಾಳೆ ಏಕಾದಶಿ ಅಲ್ವಾ, ಸೊ ಅದಕ್ಕೆ ಲೈಟಿಂಗ್ಸ್ ಎಲ್ಲ ಹಾಕಿ ವೆಂಕಟೇಶ್ವರಂದು ಲೈಟಿಂಗ್ಸ್ ಎಲ್ಲ ಮಾಡಿದರು.
ಹ್ಞೂ,
ಹಂಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ, ಚೆನ್ನಾಗಿತ್ತು ನೋಡೋಕ್ಕೆ ಅಂತ.
ಬೇಡ, ನಾನು ತೆಗಿತಿದ್ದೀನಿ, ನೀವು ತೆಗಿ.
ಹಾಗೆ ಎಲ್ಲ ನೋಡ್ಕೊಂಡು ಹೊರಟ್ವಿ ನಾವು ನಮ್ಮ ಮನೆಗೆ. Subscribe to Amrutha Gowda vlogs in Kannada. Thank you, bye bye.